ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಬಂಜಾರ ಸಮಾಜ ಹಿಂದೂ ಸಾಂಸ್ಕೃತಿಕ ಪ್ರತೀಕ. ಬಂಜಾರ ಸಮಾಜಕ್ಕೆ ಸೌಲಭ್ಯ ನೆರವು ನೀಡಿದ್ದು ಬಿಜೆಪಿ ಸರ್ಕಾರ. ಎಎಸ್_ಪಾಟೀಲ್_ನಡಹಳ್ಳಿ. ಕಾಂಗ್ರೆಸ್ ಪಕ್ಷದ ಸುಳ್ಳು ಭರವಸೆಗಳನ್ನು ನಂಬಬೇಡಿ.
ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರಿಗೆ, ನರೇಂದ್ರ ಮೋದಿ ಅವರಿಗೆ.
ವಾರ್ತೆಗಳ ವಿವರ. ಬಂಜಾರ ಸಮಾಜ ಹಿಂದೂ ಸಾಂಸ್ಕೃತಿಕ ಪ್ರತೀಕವಾಗಿದೆ. ಹಿಂದೂ ಸಾಮ್ರಾಜ್ಯದ ರಕ್ಷಣೆಯಲ್ಲಿದ್ದ ಬಂಜಾರ ಸಮಾಜವನ್ನ ಮೊಘಲರು ಮುಗಿಸಲು ಸಂಚು ಮಾಡಿದಾಗ ಉತ್ತರದಿಂದ ದಕ್ಷಿಣ ಭಾರತಕ್ಕೆ ವಲಸೆಯಾಗಿ ಬಂಜಾರ ಸಮಾಜದವರು ಬರಬೇಕಾಯಿತು. ಸ್ವಾತಂತ್ರ್ಯ ನಂತರ ಈ ಸಮಾಜಕ್ಕೆ ಯಾವುದೇ ರೀತಿಯ ಸೌಲಭ್ಯ, ಆರ್ಥಿಕ, ಸಾಮಾಜಿಕ ನ್ಯಾಯ ನೀಡುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲವೆಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾದ ಅಧ್ಯಕ್ಷ ಮಾಜಿ ಶಾಸಕ ಎಎಸ್_ಪಾಟೀಲ್_ನಡಹಳ್ಳಿ ಹೇಳಿದರು. ಅವರು ಮಂಗಳವಾರ ಮುದ್ದೇಬಿಹಾಳ ತಾಲೂಕಿನ ಕೋಳೂರು ತಾಂಡ ಹಾಗೂ ನೇಬಗಿರಿ ತಾಂಡಗಳಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆಯನ್ನ ಮಾಡಿ ವಿಜಯಪುರ ಲೋಕಸಭಾ ಮೀಸಲು ಕ್ಷೇತ್ರದ ಅಭ್ಯರ್ಥಿ ಸಂಸದ ರಮೇಶ್ ಜಿಗಜಿಣಗಿ ಪರ ಮತಯಾಚಿಸಿ ಮಾತನಾಡಿದರು. ರಾಜ್ಯದಲ್ಲಿ ಬಂಜಾರ ಸಮಾಜಕ್ಕೆ ಮೂಲಭೂತ ಸೌಕರ್ಯ ನೆರವು ನೀಡಿದ್ದು ಬಿಎಸ್ ಯಡಿಯೂರಪ್ಪನವರು. ಅವರು ಸಿಎಂ ಆಗಿದ್ದಾಗ ಬಂಜಾರ ಸಮಾಜ ನಿಗಮವನ್ನ ಮಾಡಿ 500 ಕೋಟಿ ರೂಪಾಯಿ ನೀಡಿದರು. ಸಂತ ಸೇವಾಲಾಲ ಜಯಂತಿ ಬಂಜಾರ ಸಮಾಜದ ಸಚಿವರು, ಶಾಸಕರು ಆಗಿದ್ದು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ನರೇಂದ್ರ ಮೋದಿಯವರು ಸಂತ ಸೇವಾಲಾಲನ ಐಕ್ಯ ಸ್ಥಳಕ್ಕೆ 1,000 ಕೋಟಿ ಅನುದಾನವನ್ನು ನೀಡಿದ್ದಾರೆ. ಪ್ರತಿ ಚುನಾವಣೆಯಲ್ಲಿ ಬಂಜಾರ ಸಮಾಜದ ಅಭ್ಯರ್ಥಿಗಳಿಗೆ ಟಿಕೆಟ್ ಅನ್ನು ನೀಡಲಾಗಿದೆ. ಇಷ್ಟೆಲ್ಲ ಸೌಲಭ್ಯ ನೀಡಿದ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಅಪಪ್ರಚಾರ ಮಾಡುತ್ತಿದೆ. ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಅಪಪ್ರಚಾರ ಮಾಡುತ್ತಿದೆ, ಒಳ ಮೀಸಲಾತಿಯಲ್ಲಿ ಅನ್ಯಾಯ ಮಾಡುತ್ತಿದೆ ಎಂದು. ಬಿಜೆಪಿ ಸರ್ಕಾರ ಬಂಜಾರ ಸಮಾಜಕ್ಕೆ ಒಳ ಮೀಸಲಾತಿಯಲ್ಲಿ 4.5% ಮೀಸಲಾತಿಯನ್ನ ನೀಡಿದರೆ ಈಗಿರುವ ಕಾಂಗ್ರೆಸ್ ಅದನ್ನ 3% ಮೀಸಲಾತಿಯನ್ನ ಮಾಡಿದೆ. ಇದನ್ನ ಯಾರು ಪ್ರಶ್ನೆ ಮಾಡಬೇಕು? ಬಿಜೆಪಿ ಸರ್ಕಾರ ಬಂಜಾರ ಸಮಾಜ ವಾಸಿಸುವ ತಾಂಡಾಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಮಾಡಿ ಹಕ್ಕುಪತ್ರವನ್ನ ನೀಡಿದೆ. ಸಂಸದ ರಮೇಶ್ ಜಿಗಜಿಣಗಿ ವಿರುದ್ಧ ಕಾಂಗ್ರೆಸ್ ಸುಳ್ಳು ಹೇಳಿಕೆ, ಸತ್ಯವನ್ನ ತಿರುಚಿ ಅಪಪ್ರಚಾರ ಮಾಡುತ್ತಿದ್ದು, ಇದನ್ನ ಯಾರು ನಂಬಬಾರದು ಎಂದರು.
ಮಾಡಿಲ್ಲ ಕಾಂಗ್ರೆಸ್ನವರು. ಸಂಬಂಧದಲ್ಲಿ ಮೀಸಲಾತಿ ವಿಷಯದಾಗ ಒಳ ಮೀಸಲಾತಿ ಕೊಡ್ತಕ್ಕಂಥ ಕೆಲಸ ಆಯ್ತು ಅಂತ ಹೇಳಿ ಲಂಬಾಣಿ ಸಮಾಜದವರು ಕಿತ್ಕೊಂಡ್ಬಿಟ್ರು ಮೀಸಲಾತಿ ಅಂತೇಳಿ ಸುಳ್ಳು ಪ್ರಚಾರ ಮಾಡಿ. ಒಂದು ಮಂಡ್ಯ ಸರ್ಕಾರ ಬಂದ ಮೇಲೆ ಏನ್ ಮಾಡಿದ್ದಾರೆ? ನಾವು ನಮ್ಮ ಸರ್ಕಾರ ಅಟ್ಲೀಸ್ಟ್ 4% ಮಾಡಿದ್ರು, 4.5% ಮಾಡಿದ್ರು. ಇವ್ರು ಎಷ್ಟು ಮಾಡಿದ್ರು ಈಗ ನನಗೆ ಹೇಳಿ. ನಾವು 4.5% ಇದ್ದಾಗ ಒಳ ಮೀಸಲಾತಿ ಮಾಡಿತ್ತು, 18% ಇದ್ದದನ್ನ ಎಲ್ಲರಿಗೂ SC ಸಮಾಜದವರು ಬೇರೆ ಬೇರೆ ಸಮುದಾಯದ ಬೇರೆ ಬೇರೆ ರೀತಿ ಹಂಚಿಕೊಡ್ತಕ್ಕಂಥ ಕೆಲಸಕ್ಕೆ ಆದೇಶ ಮಾಡಿದ್ರು. ಅದು ಇಂಪ್ಲಿಮೆಂಟ್ ಆಗಿಲ್ಲ, ಪ್ರಶ್ನೆ ಬೇಡ. ನಾವು ಸರ್ಕಾರ ಬಿದ್ದೋಯ್ತು, ನಾವು ಅದು ಇಂಪ್ಲಿಮೆಂಟ್ ಆಗಲಿ, ಬರೀ ಘೋಷಣೆ ಮಾಡಿದ್ರಷ್ಟೇ. ಇವ್ರು ಬಂದ ಮೇಲೆ ನಾವು 4.5% ಏನು ಒಳ ಮೀಸಲಾತಿ ಲಂಬಾಣಿ ಸಮುದಾಯಕ್ಕೆ ಮಾಡಿತ್ತು, ಕಾಂಗ್ರೆಸ್ ಬಂದ್ಮೇಲೆ ಅದನ್ನು 3% ಮಾಡಿದ್ರು. ಯಾರು ಅನ್ಯಾಯ ಮಾಡಿದ್ರು? ಇದನ್ನ ಲಂಬಾಣಿ ಸಮಾಜದ ಯುವಕರು, ಹಿರಿಯರು ನೀವೆಲ್ಲರೂ ಕೂಡ ಚಿಂತನೆ ಮಾಡಬೇಕು. ಸ್ವಾತಂತ್ರ್ಯ ಬಂದ ಮೇಲೆ ಕಾಂಗ್ರೆಸ್ ಆಡಳಿತದಲ್ಲಿತ್ತು. ಯಾವ ಮೂಲ ಬಂಜಾರ ಸಮುದಾಯ ಹಿಂದೂ ಸಂಸ್ಕೃತಿ, ಸಂಸ್ಕಾರ, ಹಿಂದೂ ರಾಷ್ಟ್ರದ ಪ್ರತೀಕವಾಗಿರ್ತಕ್ಕಂಥ ಸಮುದಾಯಕ್ಕೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಾಮರ್ಥ್ಯವನ್ನ, ಒಂದು ಸ್ಥಿರತೆಯನ್ನ ಕೊಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಉದಾಹರಣೆಗೆ ಬಂಜಾರ ಸಮುದಾಯದವರು ಬಂದು ಅಲ್ಲೆಲ್ಲೆಲ್ಲ ವಾಸವಾಗಿದ್ರು, ಎಲ್ಲ ಸರ್ಕಾರಿ ಭೂಮಿ ಇತ್ತು, ಅಲ್ಲೇ ಮನೆ ಕಡೆ ಗುಡಿಸಲು ಹಾಕೊಂಡಿದ್ರು, ಆಮೇಲೆ ಮನೆ ಕಟ್ಕೊಂಡು. ಕನಿಷ್ಠ ಆ ಜನಾಂಗ ಎಲ್ಲಿ ಇದೆ ಅವರು ವಾಸ ಮಾಡುವಂತ 30, 40, 50, 60 ಆ ಜಾಗನೂ ಕೂಡ ಅವ್ರ ಹೆಸರು ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಲಿಲ್ಲ, ಗ್ರಾಮಗಳನ್ನಾಗಿ ಘೋಷಣೆ ಮಾಡಲಿಲ್ಲ. ಲಂಬಾಣಿ ಸಮುದಾಯವನ್ನು ಗುರುತಿಸಿ ಲಂಬಾಣಿ ಸಮುದಾಯಕ್ಕೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡಿತ್ತು. ಪ್ರಾರಂಭ ಮಾಡಿದ್ದು ಯಾರು ಅಂದ್ರೆ ಅದು BS ಯಡಿಯೂರಪ್ಪನವರು. ಇದನ್ನು ನಾವು ಮರಿಬಾರದು. ನಿಮ್ಮದು ನಿಗಮ ಸ್ಥಾಪನೆ ಮಾಡಿದ್ರು, ಅದಕ್ಕೆ ನಿಮ್ಮದೇ ಸಮುದಾಯದವ್ರನ್ನ ಅಧ್ಯಕ್ಷರು ಮಾಡಿದ್ರು, ಅದಕ್ಕೆ 500 ಕೋಟಿ ಅವತ್ತಿನ ಕಾಲದಲ್ಲಿ ಅನುದಾನ ಕೊಟ್ಟರು. ಆಮೇಲೆ ಸೇವಾಲಾಲ್ ಜಯಂತಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಅಷ್ಟೇ ಅಲ್ಲ, ಬಿಜೆಪಿ ಸರ್ಕಾರ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿತ್ತೆ ಅವಾಗೆಲ್ಲ ಲಂಬಾಣಿ ಸಮಾಜದಲ್ಲಿ ಒಬ್ಬರು ಕಂಪಲ್ಸರಿ ಮಂತ್ರಿ ಅದಾರ. ಲಂಬಾಣಿ ಸಮಾಜದವರು ಕ್ಯಾಬಿನೆಟ್ ಇಲ್ಲದೇ ಇರುವಂತ ಬಿಜೆಪಿ ಸರ್ಕಾರ ಯಾವುದೇ ಕ್ಯಾಬಿನೆಟ್ ಇಲ್ಲ.
ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾದ್ಮೇಲೆ ಇಡೀ ಬಂಜಾರ ಸಮುದಾಯ ಬದುಕ್ತಕ್ಕಂತ ಗ್ರಾಮಗಳನ್ನು ಕಂದಾಯ ಗ್ರಾಮ ಮಾಡಿದ್ರು. ಎಲ್ಲೆಲ್ಲಿ ಸರ್ಕಾರಿ ಜಮೀನಲ್ಲಿ ಮನೆ ಕಟ್ಕೊಂಡಿದ್ರು, ಆ ಎಲ್ಲ ಎಷ್ಟು ಸೈಜ್ ಮನೆ ಕಟ್ಟಿದಾರೆ ಎಲ್ಲ ಜಾಗವನ್ನ ಅವರ ಹೆಸರಲ್ಲೇ ಅಧಿಕೃತವಾಗಿ ಮಾಡಿಕೊಡ್ತಕ್ಕಂತ ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿಜಿಯವರು ಒಂದು ವರ್ಷದ ಹಿಂದೆ ಉಮೇಶ್ ಜಾಧವ್ ಅವರ ನೇತೃತ್ವದಲ್ಲಿ ಗುಲ್ಬರ್ಗಾದಲ್ಲಿ 40,000 ಬಂಜಾರ ಸಮುದಾಯದ ಕುಟುಂಬಗಳು ಏಕಕಾಲಕ್ಕೆ ಕೊಟ್ಟರು. ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಬಂಜಾರ ಸಮುದಾಯದವರು ಕೊಟ್ಟಿದ್ರು. ಸೇವಾಲಾಲ್ ಜಯಂತಿಯನ್ನು ಪ್ರಾರಂಭ ಮಾಡಿದ್ದು ಯಡಿಯೂರಪ್ಪನವರು. ಬಂಜಾರ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದ್ದು ಯಡಿಯೂರಪ್ಪನವರು. ಸೇವಾಲಾಲ್ರ ಜನ್ಮಸ್ಥಳಕ್ಕೆ ಅಭಿವೃದ್ಧಿ ಮಾಡೋದಕ್ಕೆ 5 ಕೋಟಿ ರೂಪಾಯಿ ಕೊಟ್ಟಿರ್ತಕ್ಕಂಥದ್ದು ಬಿಜೆಪಿ ಸರ್ಕಾರ. ಸೇವಾಲಾಲ್ರ ಮರಣ ಹೊಂದಿದಂತ ಸ್ಥಳ ಏನಿದೆಯಲ್ಲ ಸಮಾಧಿಗೆ 1,000 ಕೋಟಿ ಮಹಾರಾಷ್ಟ್ರದಲ್ಲಿ ಪೌರಗಡ ಅಲ್ಲಿ 1,000 ಕೋಟಿ ಕೊಟ್ಟಿದ್ದಾರೆ. ಯಡಿಯೂರಪ್ಪನವರು ಬಂಜಾರ ನಿಗಮವನ್ನು ಸ್ಥಾಪನೆ ಮಾಡಿ ಅದಕ್ಕೆ ನಿಮ್ಮ ಸಮಾಜದವ್ರನ್ನ ಅಧ್ಯಕ್ಷರು ಮಾಡಿ 500 ಕೋಟಿ ರೂಪಾಯಿ ಕೊಟ್ಟರು. 500 ಕೋಟಿ ರೂಪಾಯಿ ಕೊಟ್ಟರು. ಅಭಿವೃದ್ಧಿ ಇವತ್ತು ಕಟ್ಟಿದ್ರು. ಚುನಾವಣೆ ಮುಗೀತಲ್ಲ, ಅವ್ರ ಅಧಿಕಾರಕ್ಕೆ ಬಂದ್ರಲ್ಲ, ಮತ್ ಬಂದ್ಮೇಲೆ ಮಾಡ್ಬೇಕಲ್ಲ ಹೊಳ್ಳಿ ಬಂಜಾರ ಸಮಾಜಕ್ಕೆ ಏನ್ ಮಾಡಿದ್ದಾರೆ? 4.5% ನಾವೇನು ಕೊಟ್ಟಿದ್ದೀವಲ್ಲ ಒಳ ಮೀಸಲಾತಿ, ಅದನ್ನು ಕಡಿಮೆ ಮಾಡಿ 3% ಕೊಡ್ತಕ್ಕಂಥ ಕೆಲಸವನ್ನ ಇವತ್ತು ಕಾಂಗ್ರೆಸ್ನವ್ರು ಮಾಡಿದ್ದಾರೆ. ಇದನ್ನು ಬಂಜಾರ ಸಮಾಜ ಅರ್ಥ ಮಾಡ್ತಾರೆ. ಮೀಸಲಾತಿ 3%. ಪ್ರಕಾಶ್ ರಾಠೋಡ್ ಕಾಂಗ್ರೆಸ್ನಾಗಿದ್ದಾರೆ, ಕಾಂತಾ ಕಾಂಗ್ರೆಸ್ನಲ್ಲಿದ್ದಾರೆ. ಇವರೆಲ್ಲರೂ ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ? ಬಿಜೆಪಿ ಅವರು ಅನ್ಯಾಯ ಮಾಡ್ಬಿಟ್ಟವ್ರೆ, ರಮೇಶ್ ಜಿಗಜಿಣಗಿ ಏನೋ ಬೈದ್ಬಿಟ್ಟವ್ರೆ, ಸುಳ್ಳು ಹೇಳೋದು. ಅವರೆಲ್ಲ ಕಾಂಗ್ರೆಸ್ನಾಗಿದ್ದಾರೆ. ನಿಮ್ಮ ದಾರಿ ತಪ್ಪಿಸಿ ನಿಮ್ಮ ಮತಗಳನ್ನು ಪಡೆಯೋದಕ್ಕೋಸ್ಕರ ಸುಳ್ಳು ಹೇಳ್ತಕ್ಕಂಥ ಕೆಲಸವನ್ನ ಇವತ್ತು ಆ ನಾಯಕರು ಮಾಡ್ತಾ ಇದ್ದಾರೆ. ನಿಮ್ಮನ್ನು ಎತ್ಕಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಬಂಜಾರ ಸಮುದಾಯಕ್ಕೆ ನ್ಯಾಯ ಕೊಟ್ಟಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷ. ಒಂದು ಉದಾಹರಣೆ ಹೇಳ್ತೀನಿ. 2018ರಲ್ಲಿ ನಾನು ಬಿಜೆಪಿ ಬಂದೆ. ಅವಾಗ 10 ಮಂದಿ ಲಂಬಾಣಿ ಸಮಾಜದವರಿಗೆ ಟಿಕೆಟ್ ಕೊಟ್ಟರು ಬಿಜೆಪಿಗೆ. 10 ಮಂದಿ ಟಿಕೆಟ್ ಕೊಟ್ಟರು. ಮೊನ್ನೆ 9 ಮಂದಿ ಟಿಕೆಟ್ ಕೊಟ್ಟಿದ್ರು ಮೊನ್ನೆ 2023ರಲ್ಲಿ. ಪ್ರತಿ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಂಜಾರ ಸಮುದಾಯಕ್ಕೆ ಒಂದು ಟಿಕೆಟ್ ಕೊಟ್ಟವರು. 5 SC reservation ಅದ ಟೋಟಲ್ ಈ ರಾಜ್ಯದಲ್ಲಿ. ಅದರಲ್ಲಿ ಒಂದು ಕಂಪಲ್ಸರಿ ಬಂಜಾರ ಸಮಾಜಕ್ಕೆ ಭಾರತೀಯ ಜನತಾ ಪಕ್ಷ ಕೊಟ್ಟವ್ರೆ. ಕಾಂಗ್ರೆಸ್ನವ್ರು ಎಲ್ಲಿ ಕೊಟ್ಟವ್ರೆ?
ಸಮಾಧಿ ಸ್ಥಳಕ್ಕೆ 1,000 ಕೋಟಿ ಅಭಿವೃದ್ಧಿ ಕೊಟ್ಟಿದ್ದೇವೆ. ಜನ್ಮ ಸ್ಥಳಕ್ಕೆ 5 ಕೋಟಿ ಕೊಟ್ಟಿದ್ದೇವೆ. ನ್ಯಾಷನಲ್ ಬಂಜಾರ ಡೆವಲಪ್ಮೆಂಟ್ 10,000 ಕೋಟಿ ಕೊಟ್ಟಿದ್ದೇವೆ. ಕರ್ನಾಟಕದ ಅಭಿವೃದ್ಧಿ, ಬಂಜಾರ ಅಭಿವೃದ್ಧಿ ನಿಗಮಕ್ಕೆ ನಮ್ಮ ಸರ್ಕಾರದಿಂದ 500 ಕೋಟಿ ಕೊಟ್ಟಿದ್ದೇವೆ. ನೀವು ಯಾವ ಕಾಡಿನಲ್ಲಿ ಸರ್ಕಾರಿ ಜಮೀನಲ್ಲಿ ಗುಡಿಸಲು ಹಾಕೊಂಡು ಅಲ್ಲೇ ಮನೆ ಕಟ್ಕೊಂಡು ಜೀವನ ಮಾಡ್ತಿದ್ರು, ಆ ಲಂಬಾಣಿ ಸಮುದಾಯದ ಪ್ರತಿಯೊಂದು ಕುಟುಂಬಕ್ಕೆ ಎಲ್ಲಿ ವಾಸವಾಗಿದ್ರು ಆ ಜಾಗ ಸರ್ಕಾರಿ ಜಾಗ ಇರಲಿ, ಖಾಸಗಿ ಜಾಗ ಇರಲಿ, ಅದನ್ನ ಅವ್ರ ಹೆಸರಲ್ಲೇ ಮಾಡಿಕೊಟ್ಟು ಅವರು ಬದುಕ್ತಕ್ಕಂತ ತಾಂಡಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಮಾಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ಬಂಜಾರ ಸಮುದಾಯ ಅಂದ್ರೆ ಹಿಂದೂ ಸಮುದಾಯ, ಅರ್ಥ ಮಾಡ್ಕೊಳ್ಳಿ. ರಾಷ್ಟ್ರದಲ್ಲಿ ಪ್ರಥಮ ಹಿಂದೂ ರಾಜ ಯಾರು? ಪೃಥ್ವಿರಾಜ್ ಚೌಹಾಣ್. ಬಂಜಾರ ಸಮುದಾಯದ ಸಂಸ್ಕೃತಿ ಸಂಸ್ಕಾರ ಅಂದ್ರೆ ಅದು ಹಿಂದೂ ಸಂಸ್ಕೃತಿ. ಆದ್ರೆ ಇವತ್ತೇನ್ ಮಾಡಿಕೊಟ್ಟವ್ರೆ? ನಿಮ್ಮ ಸಮಾಜದ ಪೂರ್ವಜನ ಸಾವಿರಾರು ವರ್ಷಗಳ ಇತಿಹಾಸದಲ್ಲಿ ಯಾವ ಮುಸ್ಲಿಂ ದೊರೆಗಳು ಅತ್ಯಾಚಾರ ಮಾಡಿದ್ರು, ಅನ್ಯಾಯ ಮಾಡಿದ್ರು, ಆ ಮುಸ್ಲಿಮರನ್ನ ತುಷ್ಟೀಕರಣ ಮಾಡ್ತಕ್ಕಂಥ ಪಕ್ಷ ಅದು ಕಾಂಗ್ರೆಸ್ ಪಕ್ಷದ ಪರವಾಗಿ ನೀವು ಮತ ಹಾಕಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಹೇಳಿದ್ದೆ, ನಾವು ಹಿಂದೂಗಳು, ಹಿಂದೂಗಳ ಪರವಾಗಿರ್ಬೇಕು ಬೇಡವಾ? ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡ್ಬೇಕು ಬೇಡವೋ? ಹಿಂದೂ ಸಂಸ್ಕೃತಿ ಉಳಿಬೇಕು ಬೇಡವೋ? ಹಿಂದೂ ನಾಗರಿಕತೆ ಉಳಿಬೇಕು ಬೇಡವೋ? ಅದಕ್ಕೆ ನರೇಂದ್ರ ಮೋದಿ ಅವರನ್ನ ಮತ್ತೆ ಪ್ರಧಾನಮಂತ್ರಿ ಮಾಡಬೇಕಾಗಿದೆ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಹಿಂದೂಗಳ ಆಸ್ತಿಯಲ್ಲಿ ಶೇಕಡಾ 55ರಷ್ಟು ತೆಗೆದು ಮುಸ್ಲಿಮರಿಗೆ ಹಂಚುವ ಹುನ್ನಾರ ನಡೆಸಿದೆ. ಮಾತ್ರವಲ್ಲದೆ ಧರ್ಮದ ಆಧಾರದ ಮೇಲೆ ಮುಸ್ಲಿಮರಿಗೆ ಪ್ರತ್ಯೇಕ ಕಾನೂನು ನೀಡುವ ಕೆಲಸವನ್ನ ಕಾಂಗ್ರೆಸ್ ಮಾಡುತ್ತಿದೆ. ಮಾತ್ರವಲ್ಲದೆ ತಾಂಡಗಳಲ್ಲಿಯ ಮತಾಂತರ, ಲವ್ ಜಿಹಾದ್ಗಳಿಗೆ ಕುಮ್ಮಕ್ಕನ್ನ ನೀಡಿ ಅವರನ್ನ ರಕ್ಷಿಸುವ ಕೆಲಸ ಕಾಂಗ್ರೆಸ್ ಮಾಡುತ್ತಿದೆ. ಇಂತಹ ಕಾಂಗ್ರೆಸ್ಗೆ ಮತವನ್ನ ಹಾಕಬೇಕಾ? ಕಾಂಗ್ರೆಸ್ನ ಸುಳ್ಳು ಭರವಸೆಗಳನ್ನು ನಂಬಬೇಡಿ, ಬಿಜೆಪಿಗೆ ಮತವನ್ನ ನೀಡಿ ಎಂದರು.
ಅಂತಕ್ಕಂಥದ್ದನ್ನ ಇವತ್ತು ಅವರು ಪ್ರಣಾಳಿಕೆಯಲ್ಲಿ ಕೊಟ್ಟಾರೆ. ಮುಂದೆ ಇರ್ಲಿ, ಇದನ್ನ ಹೇಳ್ತಾ ಇಲ್ಲ ಅವರು. 55% ಮೊದಲು ನಾವೇನ್ ಮಾಡ್ತಿದ್ವಿ ಹೇಳ್ರಿ? ತಂದೆ ದುಡಿದ ಆಸ್ತಿ ಈಗ ನಾ ದುಡಿದೀನಿ, ನಾನಿಲ್ಲ ಅಂದ್ರೆ ಯಾರಿಗೂ ಹೋಗ್ತತಿ? ನಮ್ಮ ಮಕ್ಕಳು ಹೋಗ್ತತಿ. ಈಗಿಲ್ಲ, ಅವ್ರ ಕಾನೂನು ತರೋದು. ನಾವು ಅಧಿಕಾರಕ್ಕೆ ಬಂದ್ರೆ ಕಾನೂನು ತರ್ತೀವಿ ಅಂತ ಸ್ಪಷ್ಟವಾಗಿ ಹೇಳ್ಯಾರ ಅವ್ರು. ಏನಂತ? ನನ್ನ ಆಸ್ತಿ ನನ್ನ ಮಗು ಹೋಗಂಗಿಲ್ಲ. ಫಾರ್ ಎಕ್ಸಾಂಪಲ್, ಮುದ್ದೆ ಬೆಳೆದಾಗ ನನ್ನೊಂದು 2 ಕೋಟಿ ರೂಪಾಯಿ ಮನೆ ಐತೆ ಅಂತ ಇಟ್ಕೊಳ್ಳಿ. ಮತ್ತೆ ನಾನಿಲ್ಲ ಅಂದ್ರೆ ನನ್ನ ಮಗನ ಹೆಸರು ವರ್ಷ ಎಳಿಬೇಕಿಲ್ಲ, ಇಡಂಗಿಲ್ಲ. ಅದು ಅವತ್ತಿನ ಮಾರ್ಕೆಟ್ ವ್ಯಾಲ್ಯೂ ನೋಡ್ತಾರೆ. 2 ಕೋಟಿ ಐತಂದ್ರ ಅದಕ್ಕೆ 55% ಅಂದ್ರ 1 ಕೋಟಿ 10 ಲಕ್ಷ ನೀವು ಸರ್ಕಾರ ಕೊಟ್ಟಿದಾಗ ಅದು ನನ್ನ ಮಗನ ಹೆಸರಲ್ಲೇ ವಾರಸ. ಕಾನೂನು ತರ ಕೊಂಟ್ರು. ಅದನ್ನು ತಗೊಂಡು ಮುಸ್ಲಿಂ ಸಮಾಜಕ್ಕೆ ಹಂಚ್ತಾರೆ.
ಇನ್ನು ಎರಡನೇದು SC ಕಾನೂನು ಇದೆಯಲ್ಲ, ನಮ್ಮಲ್ಲಿ ವಿಶೇಷ ಕಾನೂನು ಇದೆ. ಸರಿ, ಹಿಂದೂ ಸಮಾಜದವರು ಬಹು ಬಹು ವರ್ಷಗಳಿಂದ ತುಳಿತಕ್ಕೊಳಗಾದಂತ ಸಮಾಜಗಳಂತ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ರು. ಅದನ್ನ ಇಲ್ಲಿವರೆಗೆ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ನಾವೆಲ್ಲ ಹಿಂದೂ ಸಮಾಜದ ಬೆಂಬಲ ಕೊಟ್ಟಿದ್ದೀವಿ. ಆದ್ರೆ ಕಾಂಗ್ರೆಸ್ನವ್ರ ಪ್ರಣಾಳಿಕೆಯಲ್ಲಿ ಏನ್ ಹೇಳ್ಯಾರಂದ್ರೆ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಮುಸ್ಲಿಮರಿಗೂ ಕೂಡ ವಿಶೇಷ ಕಾನೂನನ್ನ ಜಾರಿಗೆ ಮಾಡ್ತಾರೆ. ಇದನ್ನ ಅವ್ರ ಅದನ್ನ ಮೋದಿಜಿಯವರು ಕೂಡ ಮಾತನಾಡಿದ್ದಾರೆ, ನಿಮಗೆಲ್ಲ ಗೊತ್ತಾಗಿದೆ. ಎಲ್ಲಿ ತನ ಅವ್ರು ಸರ್ವೆ ಮಾಡ್ತಾರೆ ನಿಮ್ಮ ಮನ್ಯಾಗಂದ್ರ, ಮನೆ ಹೆಣ್ಮಕ್ಳು ಮಂಗಳಸೂತ್ರದಲ್ಲೂ ಬಂಗಾರನು ಕೂಡ ಸರ್ವೆ ಮಾಡ್ತಾರೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ಅದನ್ನು ಮೋದಿಜಿಯವರು ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅನೇಕ ತಾಂಡಗಳಲ್ಲಿ ಮತಾಂತರ ಮಾಡ್ತಾ ಇದ್ದಾರೆ. ಗಮನದಲ್ಲಿಟ್ಟುಕೊಳ್ಳಿ, ಕ್ರಿಶ್ಚಿಯನ್ಗೆ ಮತಾಂತರ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಲವ್ ಜಿಹಾದ್ಗೆ ಇವತ್ತು ಅನೇಕ ಜನ ಬಂಜಾರ ಸಮುದಾಯದ ಮುಗ್ಧ ಹೆಣ್ಮಕ್ಳಿಗೆ ಲವ್ ಮಾಡಿ ಮತಾಂತರ ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಬೆಂಬಲವಾಗಿ ನಿಂತಿದೆ. ಬಿಜಾಪುರದಲ್ಲಿ ಹೋಗಿ ನೋಡಿ ನೀವು, ತಾಂಡಗಳಲ್ಲಿ ಏನ್ ನಡೀತಾ ಇದೆ ಅಂತ. ಸಪೋರ್ಟ್ ಆಗಿ ನಿಂತಿರೋರು ಯಾರು? ಕಾಂಗ್ರೆಸ್. ಅದಕ್ಕೆ ಹೇಳ್ತಕ್ಕಂಥ ಸ್ವಾಭಿಮಾನಿ ಹಿಂದೂಗಳು ನಾವು ನೆನಪಿಟ್ಕೊಳ್ಳಿ. ನೀವು ನಮ್ಮ ದೇಶದ ಸುತ್ತಮುತ್ತ ನಾವಿರೋದು ಒಂದೇ ರಾಷ್ಟ್ರ ಹಿಂದೂಗಳಿಗೆ, ಬೇರೆ ರಾಷ್ಟ್ರ ಇಲ್ಲ. ಮುಸ್ಲಿಮರು 122, 140 ರಾಷ್ಟ್ರ ಇದೆ. ನಮಗಿರೋದು ಬರೀ ಒಂದೇ ಹಿಂದೂಗಳಿಗೆ ರಾಷ್ಟ್ರ.
ಕಾಂಗ್ರೆಸ್ಗೆ ಸವಾಲು ಹಾಕಿದ ಮಾಜಿ ಶಾಸಕ ನಡಹಳ್ಳಿ. ನಾನು ಶಾಸಕನಾಗಿದ್ದಾಗ ಕಾಂಗ್ರೆಸ್ನವರು ನನ್ನ ವಿರುದ್ಧ ಇಲ್ಲ ಸಲ್ಲದ ಸುಳ್ಳು ಆರೋಪಗಳನ್ನು ಮಾಡಿದರು. ಈಗ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅನುದಾನದಲ್ಲಿ ಯಾರೆಲ್ಲ ದುಡ್ಡು ಮಾಡ್ತಾ ಇದ್ದಾರೆ, ಎಲ್ಲ ದಾಖಲಾತಿಗಳನ್ನ ಕಲೆ ಹಾಕ್ತಾ ಇದ್ದೇನೆ. ಸಮಯವನ್ನ ನೋಡಿ ಎಲ್ಲ ಬಿಚ್ಚಿಡುತ್ತೇನೆ. ನಾನು ಏನಾದರೂ ತಪ್ಪು ಮಾಡಿದ್ರೆ ತೋರಿಸಿ, ನಿಮ್ಮದೇ ಸರ್ಕಾರ ಇದೆ, ದಮ್ಮಿದ್ರೆ ಒಂದು ದಾಖಲೆಯನ್ನ ತೋರಿಸಿ, ತೋರಿಸಿದರೆ ಬಸವೇಶ್ವರ ವೃತ್ತದಲ್ಲಿ ತಲೆ ಕೆಳಕಾಗಿ ನಿಲ್ಲುತ್ತೇನೆ ಎಂಬ ಸವಾಲನ್ನ ಎಎಸ್ ಪಾಟೀಲ್ ನಡಹಳ್ಳಿ ಹಾಕಿದರು.
ನೋಡಿ, ನೀವೇ ಸೋತ್ರಿ ಅಂತ ನಮಗೆ ಗೊತ್ತಿಲ್ಲ. ಕುರಿಮೇಲೆ ಅರ್ಥ ಮಾಡ್ಕೊಳ್ಳೋದು ಅಪಪ್ರಚಾರ, ಸುಳ್ಳು ಹೇಳೋದು, ಬರೀ ಸುಳ್ಳು, ಸುಳ್ಳು, ಬರೇ ಸುಳ್ಳು. ಎಸ್ ಪಾಟೀಲ್ ಹಂಗಂತೆ, ಎಸ್ ಪಾಟೀಲ್ ಹಿಂಗಂತೆ, ಅಷ್ಟು ಲೂಟು ಹೊಡೆದು ಬಿಟ್ಟರಂತೆ, ಇಷ್ಟು ಲೂಟು ಹೊಡೆದು ಬಿಟ್ಟರಂತೆ.
ನಾನು ನಿಮ್ಗೆ ಹೇಳಕ್ ಬಯಸ್ತೇನೆ, ನನ್ನ ದುಡಿಮೆ, ಸ್ವಂತ ದುಡಿಮೆ, ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚೆ ಸ್ವಂತ ದುಡಿಮೆ ಕನಿಷ್ಠ ಒಂದು 50 ಕೋಟಿ ರೂಪಾಯಿ ಆಸ್ತಿ ಮಾಡಿ ರಾಜಕಾರಣ ಮಾಡಿದ್ದೀನಿ. ನಾನು ರಾಜಕಾರಣದಲ್ಲಿ 1 ರೂಪಾಯಿ ತಿಂದಿದ್ರೆ ಅದು ವಿಷ ಕುಡಿದಂಗೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಹೇಳಿ ತಾಕತ್ತಿದ್ರೆ ಇಷ್ಟೆಲ್ಲ ನಾನು ಮಾಡಿದ್ನಲ್ಲ ತೆಗೀರಿ. ಈಗ ಅವರು ಸಿಸಿರೋಡ್ ಮಾಡಕತ್ತಾರೆ. ನಾನು ಮಾಧ್ಯಮದ ಮುಖಾಂತರ ಹೇಳಕ್ ಬಯಸ್ತೇನೆ, ಮುದ್ದೇಬಿಹಾಳದಲ್ಲಿ ನೀವು ಮಾಡಕತ್ತೀರಿ, ನಾನು ಮಾಡೀನಿ. ಈಗ ನಿಮ್ ತಾಲೂಕು ಪಂಡಲ್ಲಿ ಕೆಲಸ ಮಾಡಕತ್ತೀರಿ, ಜಿಲ್ಲಾ ಪಂಚಾಯತ್ ಫಂಡಲ್ಲಿ ಮಾಡಕತ್ತೀರಿ, ಎಲ್ಲೆಲ್ಲಿ ನೀವು ಲೂಟಿ ಹೊಡ್ಯಾಕತ್ತೀರಿ, ಎಲ್ಲಿ ಬಿಲ್ ತೆಗಿಯಕತ್ತೀರಿ, ಎಲ್ಲ ಇತಿಹಾಸ ನನ್ನ ಹತ್ರ ಐತಿ. ತೆಗಿತೀನಿ ಒಂದಿನ, ನಿಮ್ದು ಬಿಚ್ಚುತ್ತೀನಿ ಒಂದಿನ. ಹೆಂಗ್ ಬಿಚ್ತೀನಲ್ಲ ನೀವು ಜೈಲಿಗೆ ಹೋಗ್ಬೇಕು, ಹಂಗೆ ಬಿಚ್ತೀನಿ. ನಾನೆಲ್ಲ ದಾಖಲಾತಿ ಕಲೆಕ್ಟ್ ಮಾಡ್ಕೊಂತ ಇದ್ದೀನಿ, ಇನ್ನು ಬಿಡ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ಮೇಯಕ್ ಬಿಡ್ಬೇಕು ಕೂಡ, ಕೋಣ ನಾನು ಮೇಯ್ದ ಮೇಲೆ ಕಡಿಬೇಕು. ಎಲ್ಲೆಲ್ಲಿ ಕೆಲಸ ಮಾಡದೆ ಬಿಲ್ ಎತ್ಕೊಂಡು ಹೋಗ್ತಕ್ಕಂಥದ್ದು ಗೊತ್ತನಿಗೆ, ನಿಮಗೂ ಗೊತ್ತಿದೆ ಅದು. ಇವರು ಸತ್ಯ ಹರಿಶ್ಚಂದ್ರು ಎಸ್ ಪಾಟೀಲ್ ನೋಡಿದ್ರೆ ಲೂಟು ಹೊಡೆದ್ಬಿಟ್ಟಾನೆ. ಏನು ತೋರ್ಸಪ್ಪ ಬಂದಿದ್ರೆ, ಈ ನಿಮ್ದು ಸರ್ಕಾರ ಇದೆಯಲ್ಲಪ್ಪ, ಎನ್ಕ್ವೈರಿ ಮಾಡು, ಮಾಡಿ ಬಂದಿದ್ರೆ ನಾನು ತಯಾರಾಗಿದ್ದೀನಿ ಅದಕ್ಕೆ. ಒಂದು ದಾಖಲಾತಿ ತೋರಿಸ್ಬಿಡು, ನಾನು ಉಲ್ಟಾ ನಿಂತ್ಕೊತೀನಿ. ಮುದ್ದೇಬಿಹಾಳ ಬಸವೇಶ್ವರ ಸರ್ಕಲ್ ನಾನೇನಾದ್ರೂ ಭ್ರಷ್ಟಾಚಾರ ಮಾಡಿದ್ರೆ ಒಂದೇ ದಾಖಲಾತಿ ಕೊಟ್ರೆ ಬಸವೇಶ್ವರ ಸರ್ಕಲ್ ಉಲ್ಟಾ ನಿಂತ್ಕೊತೀನಿ, ನಾನು ಉಲ್ಟಾ ನಿಂತ್ಕೊತೀನಿ ಬೇಕಿದ್ರೆ. ಇಲ್ಲ, ಸುಳ್ಳು. ಜೀವನದಲ್ಲಿ ಯಾವತ್ತೂ ಬಡವರು ಬಂದು ಒಂದು ಕಪ್ ಚಹಾ ಕುಡಿಸಿಲ್ಲ, ಒಂದಲ್ಲಿ ನೀರು ಕೊಟ್ಟಿಲ್ಲ. ಹೇಳ್ರಿ ನೀವು ತಂಡದಾಗ ಯಾರಾದ್ರು ಹೋಗಿ ಅವ್ರ ಮನೆಗೆ ಬಂದ್ರೆ ಬರ್ರಿ ಅಂತ ಕರೆದು ಊಟ ಮಾಡ್ಸಿದ ಉದಾಹರಣೆ ಇದೆಯಾ?
ಅಂದ್ರೆ 1 ಲಕ್ಷ ಕೊಡ್ತೀನಿ ಓಟ್ ಹಾಕು, ನಾಚಿಕೆಡ್ಡರಲ್ವಾ? ದೇಶ ಕಟ್ತೀನಿ ಅಂತ ಹೇಳ್ತಾ ಇಲ್ಲ ಅವರು, ದೇಶದ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ಸಮಾಜದ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ. ನಾನು ನಿಮ್ಗೆ 1 ಲಕ್ಷ ಕೊಡ್ತೀನಿ ಓಟ್ ಹಾಕು, ದೇಶ ಹಾಳಾಗೋಗ್ಲಿ, ನನಗೆ ಓಟ್ ಬೇಕು, ನಾನ್ ಪ್ರಧಾನಮಂತ್ರಿ ಆಗ್ಬೇಕು, ದೇಶ ಹಾಳಾಗೋಗ್ಲಿ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಹೆಣ್ಣು ಮಕ್ಕಳಿಗೆ 2,000 ರೂಪಾಯಿ ಕೊಡೋದಕ್ಕೆ ಎಲ್ಲ ಅನುದಾನ ಕಟ್ ಮಾಡ್ಯಾರು. ಸ್ಪೆಷಲಿ SC ST Banjara ಸಮುದಾಯ. ನೀವು ಇದ್ರಲ್ಲ, ನೀವು ಬರ್ತಿರ್ಲಿಲ್ಲ SC ಒಳಗೆ. 29,000 ಕೋಟಿ ಇವತ್ತಿನ ಪೇಪರ್ ಅಡ್ವರ್ಟೈಸ್ಮೆಂಟ್ ಇದೆ ನೋಡಿ ನೀವು. 25,000 ಚಿಲ್ಲರೆ ಕೋಟಿ, 29,000 ಕೋಟಿನಲ್ಲಿ 25,000 ಚಿಲ್ಲರೆ ಕೋಟಿನ SC ST ಮೀಸಲಿಟ್ಟ ಅನುದಾನವನ್ನ ಗ್ಯಾರಂಟಿಗೆ ಬಳಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವರೆಂತ ಲಾಚಿಕೆದ್ದವರು. ಅದು ಕಾಂಗ್ರೆಸ್ ಕಾಲ್ಗುಣ ನಂಗೈತಿ. ಕಾಂಗ್ರೆಸ್ ಬಂದ್ರೆ ಬರಗಾಲ, ಬಿಜೆಪಿ ಬಂದ್ರೆ ಸುಕ್ಕಾಲ.
ಅದಕ್ಕೆ ನಾ ಹೇಳಿದೆ, ಇವತ್ತೇನು ಮೋದಿಜಿಯವರು ಪ್ರಧಾನಮಂತ್ರಿ ಆದ ಕೂಡಲೇ ಡಿ.ಕೆ. ಶಿವಕುಮಾರ್ ಸಿದ್ದರಾಮಯ್ಯ ಕುರ್ಚಿ ಕೆಳಗಿಳಿಸಕ್ಕೆ ಅವ್ನು ಕಾಯ್ಕೋತ ಕೂತಾನೆ. ಅವ್ರಿಗೆ ಭರವಸೆ ಕೊಟ್ರ ಅವ್ರ ಮೇಲೆ, ಎಲೆಕ್ಷನ್ ಆಗುತ್ತಾನೆ ಸುಮ್ಮನೆ ಮರ, ಅಲ್ಲಿ ತನ ಒಂದ್ ಸ್ವಲ್ಪ ಸುಮ್ಮನಿರು, ನಾನು ನಿನ್ ಕುರ್ಚಿ ಕೊಡ. ಯಾಕಂದ್ರೆ ಅವ್ರು ರೊಕ್ಕ ಹಾಕಿ ಎಲೆಕ್ಷನ್ ಮಾಡ್ಯಾನ. ಕೆಪಿಸಿಸಿ ಅಧ್ಯಕ್ಷ ಅವರಾಯ್ತು. ಮತ್ತೀಗ ಬಿಟ್ರೆ ಬಿಡ್ತಾರ ನೋಡು, ಬಿಡಂಗಿಲ್ಲ. ಜಗಳಂತೂ ಹತ್ತುದು ಗ್ಯಾರಂಟಿ. ಸಿದ್ದರಾಮಯ್ಯನೂ ಬಿಡಲ್ಲ, ಡಿ.ಕೆ. ಶಿವಕುಮಾರ್ ಅಲ್ಲ, ಇಬ್ರು ಜಗ್ಗಿದ್ದೆ ಜಗ್ಗಿದ್ದ, ಅರ್ಧ ಕುರ್ಚಿ ಇವಂಗ, ಅರ್ಧ ಕುರ್ಚಿ ಅವಂಗ. ಸರ್ಕಾರ ಬೀಳೋದು ಗ್ಯಾರಂಟಿ. ಮತ್ತೆ ವಿಧಾನಸಭಾ ಚುನಾವಣೆ ನಡೆಯೋದು ಗ್ಯಾರಂಟಿ. ಮುದ್ದೇಬಿಹಾಳದಲ್ಲಿ ಮತ್ತೆ ಬಿಜೆಪಿ ಗೆಲ್ಲೋದು ಗ್ಯಾರಂಟಿ.
ಕೋವಿಡ್ ಸಂದರ್ಭದಲ್ಲಿ ದುಡಿಯಲು ಹೋದ ತಾಂಡಾದವರನ್ನ ಕರೆತಂದಿದ್ದೇನೆ. ಅವರಿಗೆ ದಿನಸಿ ಕಿಟ್ಗಳನ್ನು ನೀಡಿದ್ದೇನೆ. ನನ್ನ ಮನೆಗೆ ಯಾರೇ ಬಂದರೂ ಅವರ ಮಕ್ಕಳ ಮದುವೆಗೆ ಆಸ್ಪತ್ರೆಗೆ ಸಹಾಯ, ಅಪಘಾತ ಚಿಕಿತ್ಸೆಗೆ 5 ವರ್ಷದಲ್ಲಿ ಬಾಗಲಕೋಟೆಯ ಕಟ್ಟೆ ಆಸ್ಪತ್ರೆಗೆ 1.5 ಕೋಟಿ ರೂಪಾಯಿ ಬಿಲ್ಲನ್ನ ಕಟ್ಟಿದ್ದೇನೆ. ಯಾವುದೇ ಜಾತ್ರೆ ಹಬ್ಬ ಇದ್ದರೂ ಅನ್ನದಾಸೋಹ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ನೆರವು, ಶಾಲಾ ಮಕ್ಕಳಿಗೆ ಪುಸ್ತಕ ನೀಡಿ ಶಿಕ್ಷಣಕ್ಕೆ ಪ್ರೋತ್ಸಾಹ ಮಾಡಿರುವೆ ಎಂದು ತಾವು ಮಾಡಿದ ಸೇವಾ ಕಾರ್ಯಗಳನ್ನು ಈ ವೇಳೆ ಸ್ಮರಿಸಿದರು. ಈ ವೇಳೆ ಮುಖಂಡರಾದ ಪ್ರೇಮ್ ಸಿಂಗ್ ಚವ್ಹಾಣ್, ಮಲ್ಲನಗೌಡ ಹಂಡರಗಲ್, ಸಂಗಣ್ಣ ಬಿಸಿಲ್ದಿನಿ, ಜಗದೀಶ್ ಪಂಪನವರ್, ಲಕ್ಷ್ಮಣ್ ಬಿಜ್ಜೂರ್ ಮಾತನಾಡಿದರು.
ಮೋದಿಯ ಕೈ ಬಲಪಡಿಸುವ ಸಲುವಾಗಿ ಎಲ್ಲರೂ ತಾವು ಸ್ವ ಇಚ್ಛೆಯಿಂದ ಹಾಗೂ ತಮ್ಮ ಮನೆಯಲ್ಲಿ ಯಾರೇ ಇದ್ದರೂ ಸಹಿತ ಅವರಿಗೆ ತಿಳಿ ಹೇಳಿ ಈ ಬಿಜೆಪಿ ಪಕ್ಷಕ್ಕೆ ಮತ ಹಾಕಿಸಬೇಕು.
ಎಲ್ಲರೂ ಹಿರಿಯರು, ಎಲ್ಲರೂ ಮನಸ್ಸು ಮಾಡಿದ್ರೆ ಇದೊಂದು ಸಲ ನರೇಂದ್ರ ಮೋದಿನ ಪ್ರಧಾನಮಂತ್ರಿ ಮಾಡ್ಬೋದು. ಇಷ್ಟು ಹೇಳಕ್ ನಾನು ಇಷ್ಟಪಡ್ತೀನಿ. ಇನ್ನೊಂದು, ಒಂದು ಊರೊಳಗ ಏನೋ ಒಬ್ಬಗ ನನಗೆ ಆಗಿಬಿಡೋದಿಲ್ಲ, ಇಲ್ಲ ಇನ್ನೊಬ್ಬಗ ಆಗಿಬಿಡೋದಿಲ್ಲ. ಅವೆಲ್ಲ ಮಾಡ್ಕೋತ ನಾವು ಕುಂತು ಅವ್ರನ್ನ ಹಿರಿಯವ್ರನ್ನ ಏನೋ ನಮ್ಮ ದೇಶ ಮುನ್ನಡೆಸೋರ್ನ ಅವ್ರನ್ನ ಹಿಂದೆ ಹೋಗಿದ್ದು ಬೇಡ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ನಮ್ಮ ವೈಮನಸ್ಸುಗಳು ಏನೇ ಇದ್ರು ನಮ್ಮಲ್ಲೇ ಬಿಡೋಣ, ಯಾರೂ ಮಾಡಬೇಡ್ರಿ. ದಯವಿಟ್ಟು ಪಕ್ಷಪಾತ ಆಮೇಲೆ ಮಾಡ್ರಿ. ದೇಶಕ್ಕೊಬ್ಬ ಒಳ್ಳೆ ವ್ಯಕ್ತಿನ ನರೇಂದ್ರ ಮೋದಿ ಇನ್ನೊಂದು ಪ್ರಧಾನಮಂತ್ರಿ ಮಾಡ್ಬೇಕಂತ ನಿಮ್ಮಲ್ಲಿ ದಯವಿಟ್ಟು ನಾನು
ನಮ್ಮ ಅಲ್ಪಸಂಖ್ಯಾತರು ಅವರು ಇವರು ಅಂತ ಹೇಳ್ಕೊಂತ ಅಡ್ಡಾಡ್ತಾರೆ ಇವ್ರು ಕಾಂಗ್ರೆಸ್ನವರು. ಬಿಜೆಪಿ ಅವರು ಎಂದೂ ಅವ್ರ ಜೀವನದಾಗ ಹೇಳಿಲ್ಲ. ಅವರು ಎಲ್ಲರೂ ಒಂದೇ ಅಂತ ಹೇಳ್ಕೊಂತ ಹೊಂಟ್ರ ಅವರು. ಇವರು ಸುಮ್ಮನೆ ಏನೋ ಒಂದು ಭರವಸೆ ಕೊಟ್ಕೊಂತ ಹೊಂಟ್ಬಿಟ್ರೆ ಗ್ಯಾರಂಟಿನಾಗ ಅದು ಈಗ ಎಲೆಕ್ಷನ್ ಆದ ಮರುದಿವಸನೇ ಇದು ಎಲ್ಲ ನಿಂತು ಹೋಗ್ತೈತಿ. ಇದು ಮಾತ್ರ ಮಾಡಿ ನೀವು ಹೇಳ್ತಿದ್ರ ಊರಾಗ ಅಡ್ಡಾಡಿ 1 ಲಕ್ಷ ರೂಪಾಯಿ ಕೊಡ್ತಾರಂತೆ. ಇವ್ರೇನು ಅವ್ರ ಅಪ್ಪನ ಮನೆಯಿಂದ ಕೊಡ್ತಾರೆ ಇವ್ರು? ಏನು ಅವ್ರ ಆಸ್ತಿ ಮಾಡಿ ಕೊಡ್ತಾರೆ? ಅದ್ರ ಸಲುವಾಗಿ ಯಾರ್ಯಾರು 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ ನೋಡು, ಅವ್ರ ಮಾತಿಗೆ ಯಾರು ಬೆಲೆ ಕೊಡಕ್ ಹೋಗ್ಬೇಡ್ರಿ. ಸುಮ್ಮನೆ ಅವರು ಮನೆಗೆ 25,000 ರೂಪಾಯಿ ತಗೊಂಡವ್ರ ಹಣೆ ಬರೀ ಇವರು. ಇವ್ರೇನೋ 1 ಲಕ್ಷ ರೂಪಾಯಿ ಕೊಡ್ತಾರೆ ಇವರು.
ಅದ್ರ ಸಲುವಾಗಿ ಯಾರು ದಯವಿಟ್ಟು ನಮ್ಮ ದೇಶ ಉಳಿಬೇಕಂತಂದ್ರೆ ನರೇಂದ್ರ ಮೋದಿ ಅವ್ರನ್ನ 100ಕ್ಕೆ 100 ಕೊಟ್ಟು, ಅವ್ರಿಗೆ ಮತವನ್ನು ಕೊಟ್ಟು ಇನ್ನೊಂದು ಸಲ ಪ್ರಧಾನಿ ಮಾಡ್ಬೇಕಂತ.
ನಿಜವಾದ ರಾಜಕಾರಣ ಮಾಡ್ತಿದ್ರಪ್ಪ ಅಂತಂದ್ರ ಸತ್ಯದಿಂದ ಹೇಳ್ರಿ. ಇವತ್ತ ಗ್ಯಾಸ್ ಏನ್ ರೇಟ್ ಐತಪ್ಪ ಅಂತಂದ್ರ 825 ರೂಪಾಯಿ ಗ್ಯಾಸಿನ ರೇಟ್ ಐತಿ. ನಾವು ಯಾವತ್ತಲ್ಲಿ ಹೋಗಿ ಗ್ಯಾಸ್ ಎಂಟ್ರಿ ಮಾಡಿದ್ವಿ, 300 ರೂಪಾಯಿ ನಮ್ಮ ಅಕೌಂಟಿಗೆ ಜಮಾ ಆಗ್ತಾವ. ನಮ್ಮ ಸ್ತ್ರೀ ನಮ್ಮ ತಾಯಂದ್ರ ಅಕೌಂಟಿಗೆ 300 ರೂಪಾಯಿ ಆಗಿಂದಾಗ ಜಮಾ ಆಗ್ತಾವ. ನಮಗ್ ರೇಟ್ ಎಷ್ಟು ಬೀಳ್ತೀರಿ ನೀವು ವಿಚಾರ ಮಾಡ್ರಿ. 525 ರೂಪಾಯಿ ಕೇಂದ್ರ ಸರ್ಕಾರ ಗ್ಯಾಸ್ ಕೊಡಕತ್ತೈತಿ. ಇವು ಅಪಪ್ರಚಾರ ಮಾಡ್ತಾವ ಸುಳ್ಳರು. ಸುಳ್ಳರು ಏನಂತ ಅಪಪ್ರಚಾರ ಮಾಡ್ತಾರ? 1200 ರೂಪಾಯಿಗೆ ಗ್ಯಾಸ್ ಕೊಡ್ತಾರ ಅಂತ ಅಪಪ್ರಚಾರ ಮಾಡ್ತೀರಿ. ಸ್ವಲ್ಪ ವಿಚಾರ ಮಾಡಿ ಹೇಳುವಂತದ್ದು ಕಲೀರಿ ಮೊದಲ.
ಕೋಳೂರು ತಾಂಡಾದ ಪ್ರಶಾಂತ್ ಚವಾಣ್ ಅವರ ಮನೆಯ ಆವರಣದಲ್ಲಿ ನಡೆದ ಸಭೆಯಲ್ಲಿ ಚಂದು ಚವಾಣ್, ಅಶೋಕ್ ಚವಾಣ್, ಸಂದೀಪ್ ಚವಾಣ್, ಏಕನಾಥ್ ಸಿತಿಮನಿ, ಬಹದ್ದೂರ್ ಚವಾಣ್, ಅಪ್ಪಣ್ಣ ಚವಾಣ್, ವೆಂಕಟೇಶ್ ಹೊಕರಣಿ, ರಮೇಶ್ ಧಾರವಾಡ, ನೇಬಗಿರಿಯ ಸಭೆಯಲ್ಲಿ ಮಲ್ಲನಗೌಡ ಹಂಡರಗಲ್ಲ, ಪಂಚಾಕ್ಷರಿ ಹಿರೇಮಠ, ಹನುಮಗೌಡ ಮುಲಿನ್ಮನಿ, ಬಸಪ್ಪ ಬಿಸಿಲ್ದಿನ್ನಿ, ಸಿದ್ದನಗೌಡ ಬ್ಯಾಲಾಳ್, ಪ್ರಶಾಂತ್ ನಾಯಕ್, ಪ್ರಕಾಶ್ ತೊಂಡಿಹಾಳ್ ಸೇರಿದಂತೆ ಅಶೋಕ್ ರಾಠೋಡ್ ನೇಬಗೇರಿ, ಲೋಕಸಭಾ ಮುದ್ದೇಬಿಹಾಳ್ ವಿಸ್ತಾರಕ ಮಾಣಿಕ್ ಮಟ್ಟೇರಿ, ಸಂಜಯ್ ಬಾಗೇವಾಡಿ ಸೇರಿದಂತೆ ಗ್ರಾಮಸ್ಥರು, ತಾಂಡ ನಿವಾಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.